ಅಕ್ಕಮಹಾದೇವಿ ಸ್ತೋತ್ರಂ. ಅಕ್ಕಮಹಾದೇವಿ ತ್ವಂ ವೈರಾಗ್ಯಚೂಡಾಮಣಿ. ಜಗದ್ಗುರುಪೀಠತೋಪಿ ಶ್ರೇಷ್ಠಂ ಸ್ಥಾನಂ ಬಿಭರ್ಷಿ. ಜಗದಗಲಂ ಚ ಗಗನಗಲಂ ಚ ಹರ್ಯಾಪಿ ನ ಲಭ್ಯತೆ ತವ ಪಾದಪೀಠಂ ನಾಸ್ತಿ ತ್ವಯಿ ಅಹಂ ಇತಿ ಅಹಂಭಾವಃ. ನಾಸ್ತಿ ತ್ವಯಿ ತ್ವಂ ಇತಿ ಭೇದಭಾವಃ. ಅಹಂ ತ್ವಂ ಇತಿ ಲೀನಭಾವೇನ ಆತ್ಮನಂ ತ್ವಂ ಲೀನಯಸಿ. ಅನನ್ಯ ಶರಣಾ ಭಕ್ತಾ ಯೇ ತವ ಪೀಠೇ ನಿಷೇದಂತಿ. ತೇಷಾಂ ಭವಬಂಧಃ ನಾಶಂ ಗಚ್ಚತಿ. ಅಹಂಕಾರವಶಾತ್ ಪೀಠಂ ತ್ಯಜಂತಿ ಯೇ ಪತನಂ ತೇಷಾಂ ನಿಶ್ಚಿತಂ. ನ ತವ ಪೀಠಂ ನಾಮಮಾತ್ರಂ. ಸಾ ತ್ಯಾಗತತ್ವ ವೈರಾಗ್ಯಪೂರ್ಣಂ. ತವ ನಾಮೇಪಿ ಭಕ್ತಸ್ಯ ಚಿತ್ತಂ ನಿಶ್ಚಲಂ ಭವತಿ. ತವ ಧ್ಯಾನೇಸ್ಪಿ ಸಂಶಯಃ ಕರಗತಿ. ಓಂ ಅಕ್ಕಮಹಾದೇವಿ ನಮಃ. ಜಗದ್ಗುರುವಿನು ತ್ವಂ ಜ್ಞಾನದೀಪಾ. ಶರಣಂ ತವ ನಾಮಪೀಠಂ. ಭವದುಃಖವಿನಾಶಿನಿ ತ್ವಂ ಶುದ್ಧಚೈತನ್ಯರೂಪಿಣಿ. ಅಕ್ಕಮಹಾದೇವ್ಯ ನಮೋ ನಮಃ. ಅಕ್ಕಮಹಾದೇವ್ಯ ಶರಣಂ ಮಮ. ಅಕ್ಕಮಹಾದೇವ್ಯ ನಿತ್ಯಂ ನಮನಂ. ಅಕ್ಕಮಹಾದೇವ್ಯ ಪ್ರಣಮಾಮಿ ಭಕ್ಷ್ಯ. ಈ ಶ್ಲೋಕರೂಪದ ಸ್ತೋತ್ರವು ಅಕ್ಕಮಹಾದೇವಿಯವರ ಪರಮಾತ್ಮ ಸ್ವರೂಪವನ್ನು, ಅವರ ವೈರಾಗ್ಯಮಯ ಶರಣಭಾವವನ್ನು, ಅವರ ಪೀಠದ ಮಹಿಮೆಯನ್ನು ಸಾರುತ್ತದೆ. ಇದರ ಅರ್ಥವನ್ನು ಹಂತ ಹಂತವಾಗಿ ವಿವರಿಸೋಣ. ಅಕ್ಕಮಹಾದೇವಿ ಸ್ತೋತ್ರಂ. ಅಕ್ಕಮಹಾದೇವಿ ತ್ವಂ ವೈರಾಗ್ಯಚೂಡಾಮಣಿ. ಜಗದ್ಗುರುಪೀಠತೋಪಿ ಶ್ರೇಷ್ಠಂ ಸ್ಥಾನಂ ಬಿಭರ್ಷಿ. ಅರ್ಥ: ಅಕ್ಕಮಹಾದೇವಿ, ನೀನು ವೈರಾಗ್ಯದ ಶಿಖಾಮಣಿಯಾಗಿ, ಅತ್ಯುತ್ತಮ ವೈರಾಗ್ಯವಂತೆ, ನೀ ಬಿರುದಂಕಿತರಾಗಿರುವೆ. ಲೋಕದಲ್ಲಿ ಜಗದ್ಗುರು, ಸಾರ್ವತ್ರಿಕ ಗುರು ಎನ್ನುತ್ತಾರೆ. ಅವರ ಪೀಠಕ್ಕೂ ಸ್ಥಾನಕ್ಕೂ ಮೀರಿದ ಮಹತ್ತರ ಸ್ಥಾನವನ್ನು ನೀನು ಹೊಂದಿರುವೆ. ಜಗದಗಲಂ ಚ ಗಗನಗಲಂ ಚ ಹರಿತ್ವಾಪಿ ನ ಲಭ್ಯತೆ ತವ ಪಾದಪೀಠಂ. ಅರ್ಥ: ಈ ಜಗತ್ತನ್ನು ಆಕಾಶವನ್ನೂ ಮೀರಿ ಹೋಗಿದರೂ ಸಹ ನಿನ್ನ ಪಾದಪೀಠವನ್ನು, ಪಾದವನ್ನು ಪಡೆಯುವುದು ಸುಲಭವಲ್ಲ. ಅದು ಒಂದು ಯೋಗ್ಯತೆ, ಶರಣಭಾವ, ಆತ್ಮಲೀನತೆ ಬೇಕಾದ ದಿವ್ಯಸ್ಥಾನ. ಅಹಂ ಇತಿ ಅಹಂಭಾವಃ. ನಾಸ್ತಿ ತ್ವಯಿ ತ್ವಂ ಇತಿ ಭೇದಭಾವಃ. ಅರ್ಥ: ನೀನು, ನಾನು ಎನ್ನುವ ಅಹಂವಿಲ್ಲದವಳು, ನಿನ್ನಲ್ಲಿ ನೀನು ನಾನು ಎಂಬ ವಿಭಿನ್ನ ಭಾವವಿಲ್ಲ. ನೀನು ದ್ವೈತದ ಮೀರಿದ ಶುದ್ಧ ಅದ್ವೈತ ಚಿತ್ತವಳಾಗಿರುವೆ.
ಅಹಂ ತ್ವಂ ಇತಿ ಲೀನಭಾವೇನ ಆತ್ಮನಂ ತ್ವಂ ಲೀನಯಸಿ. ಅರ್ಥ. ನಾನು ನೀನು ಎಂಬ ಭಾವದಲ್ಲಿ ಸಂಪೂರ್ಣ ಲೀನವಾಗುವ ಮೂಲಕ ನೀನು ನಿನ್ನ ಆತ್ಮವನ್ನೇ ಪರಮಾತ್ಮನಲ್ಲಿ ಲೀನಗೊಳಿಸುತ್ತೀಯೆ. ನಿನ್ನಲ್ಲಿ ದೇವರೊಂದಿಗೆ ಪೂರಕ ಏಕ್ಯವೇ ಇದೆ. ಅನನ್ಯ ಶರಣಾ ಭಕ್ತಾ ಯೇ ತವ ಪೀಠೇ ನಿಷೇದಂತಿ ತೇಷಾಂ ಭವಬಂಧಃ ನಾಶಂ ಗಚ್ಚತಿ. ಅರ್ಥ. ನಿನ್ನ ಪೀಠದಲ್ಲಿ ನಿಷ್ಕಪಟ, ಏಕಮನಸ್ಕ ಶರಣಾಗಿ ಕೂರಿದ ಭಕ್ತರ ಭವಬಂಧಗಳು, ಪುನರ್ಜನ್ಮದ ಬಂಧನಗಳು ಸಂಪೂರ್ಣ ನಾಶವಾಗುತ್ತವೆ. ಅಹಂಕಾರವಶಾತ್ ಪೀಠಂ ತ್ಯಜಂತಿ ಯೇ ಪತನಂ ತೇಷಾಂ ನಿಶ್ಚಿತಂ. ಅರ್ಥ. ಅಹಂಕಾರದ ಕಾರಣದಿಂದ ನಿನ್ನ ಪೀಠವನ್ನು ಬಿಟ್ಟು ಹೋಗುವವರು ನಿಶ್ಚಯವಾಗಿ ಪತನಗೊಳ್ಳುತ್ತಾರೆ. ಅಹಂಕಾರವೇ ಶರಣಭಾವದ ನಾಶಕಾರಕ. ನ ತವ ಪೀಠಂ ನಾಮಮಾತ್ರಂ ಸಾ ತ್ಯಾಗತತ್ವ ವೈರಾಗ್ಯಪೂರ್ಣಂ. ಅರ್ಥ. ನಿನ್ನ ಪೀಠವು ಕೇವಲ ಹೆಸರುಗಷ್ಟಲ್ಲ, ಅದು ನಿಜವಾದ ತ್ಯಾಗ, ನಿಗ್ರಹ ಜೀವನ ಮತ್ತು ಪೂರ್ಣ ವೈರಾಗ್ಯದ ಪ್ರತೀಕ. ತವ ನಾಮೇಸ್ಪಿ ಭಕ್ತಸ್ಯ ಚಿತ್ತಂ ನಿಶ್ಚಲಂ ಭವತಿ, ತವ ಧ್ಯಾನೇಸ್ಪಿ ಸಂಶಯಃ ಕರಗತಿ. ಅರ್ಥ. ನಿನ್ನ ನಾಮಸ್ಮರಣೆಯಿಂದಲೇ ಭಕ್ತನ ಮನಸ್ಸು ಸ್ಥಿರವಾಗುತ್ತದೆ, ನಿನ್ನ ಧ್ಯಾನದಿಂದಲೇ ಎಲ್ಲಾ ಸಂಶಯಗಳು ಕರಗಿ ಹೋಗುತ್ತವೆ. ಓಂ ಅಕ್ಕಮಹಾದೇವೈ ನಮಃ. ಜಗದ್ಗುರುವಿನು ತ್ವಂ ಜ್ಞಾನದೀಪ, ಶರಣಂ ತವ ನಾಮಪೀಠಂ, ಭವದುಃಖವಿನಾಶಿನಿ ತ್ವಂ ಶುದ್ಧ ಚೈತನ್ಯರೂಪಿಣಿ. ಅರ್ಥ. ಓಂ ಅಕ್ಕಮಹಾದೇವಿಗೆ ನಮಸ್ಕಾರ. ನೀನು ಜಗದ್ಗುರುಗಳಿಗಿಂತಲೂ ಜ್ಞಾನಪ್ರಕಾಶವಾಗಿರುವೆ, ನಿನ್ನ ನಾಮಪೀಠವೇ ಆಶ್ರಯ. ನೀನು ಭವಸಂಸಾರದ ದುಃಖಗಳನ್ನು ನಾಶಮಾಡುವವಳು, ನೀನು ಶುದ್ಧ ಚೈತನ್ಯ ಸ್ವರೂಪೆ. ಅಕ್ಕಮಹಾದೇವಿ ನಮೋ ನಮಃ. ಅಕ್ಕಮಹಾದೇವ್ಯ ಶರಣಂ ಮಮ. ಅಕ್ಕಮಹಾದೇವ್ಯ ನಿತ್ಯಂ ನಮನಂ. ಅಕ್ಕಮಹಾದೇವ್ಯ ಪ್ರಣಮಾಮಿ ಭಕ್ಷ್ಯ. ಅರ್ಥ. ಅಕ್ಕಮಹಾದೇವಿಗೆ ಪುನಃ ಪುನಃ ನಮಸ್ಕಾರ. ನಾನು ಅವಳ ಆಶ್ರಯವನ್ನು ಯಾಚಿಸುತ್ತೇನೆ. ಅವಳಿಗೆ ನಿತ್ಯವೂ ನಮನ ಮಾಡುತ್ತೇನೆ. ನಾನು ಭಕ್ತಿಯಿಂದ ಅವಳಿಗೆ ಪ್ರಣಾಮ ಮಾಡುತ್ತೇನೆ. ಈ ಸ್ತೋತ್ರವನ್ನು ನಿತ್ಯ ಭಕ್ತಿಯಿಂದ ಪಠಿಸಿದರೆ ಅಕ್ಕಮಹಾದೇವಿಯ ಶರಣಪಥದ ತತ್ವವನ್ನು ಅರ್ಥಮಾಡಿಕೊಳ್ಳಬಹುದು ಮತ್ತು ಆ ಆಂತರಿಕ ಶುದ್ಧತೆಯ ಕಡೆಗೆ ಹೆಜ್ಜೆ ಹಾಕಬಹುದು.